ನಮಸ್ಕಾರ. ಇನ್ನೊಂದು ನಾಲ್ಕು ಗಂಟೆ ಬಾಕಿ ಇದೆ ಚುನಾವಣೆಯ ಪೋಲಿಂಗ್ ಮುಗಿಯೋದಕ್ಕೆ. ಆಗಲೇ ಸುಮಾರು ಎರಡು ಗಂಟೆ ಆರು ಗಂಟೆ ಕಂಪ್ಲೀಟ್ ಆಗುತ್ತೆ. ಇನ್ನೂ ಭಾಳಷ್ಟು ಕಡೆ ಇಪ್ಪತ್ತೈದು ಪರ್ಸೆಂಟು ಮೂವತ್ತು ಪರ್ಸೆಂಟ್ ಅಷ್ಟೇ ಪೋಲಿಂಗ್ ಆಗಿರೋದು. ಇನ್ನು ನಾಲ್ಕು ಗಂಟೆ ಟೈಮ್ ಇದೆ. ದಯವಿಟ್ಟು ಬಂದು ಮತದಾನ ಮಾಡಿ. ನಿಮ್ಮ ಪ್ರತಿಯೊಂದು ವೋಟು ಮ್ಯಾಟರ್ ಆಗುತ್ತೆ. ನಿಮ್ಮ ಒಂದೇ ಒಂದೇ ವೋಟು ಈ ದೇಶಕ್ಕೆ ಒಂದು ನಾಯಕತ್ವವನ್ನು ಕೊಡುತ್ತೆ. ನಿಮ್ಮ ಒಂದು ವೋಟು ದೇಶದ ಬಾರ್ಡರ್ ಸುರಕ್ಷೆನ ಕಾಪಾಡುತ್ತೆ. ನಿಮ್ಮ ಒಂದು ವೋಟು ದೇಶದ ಎಜುಕೇಷನ್ ಪಾಲಿಸಿ ಡಿಟರ್ಮೈನ್ ಮಾಡುತ್ತೆ. ನಿಮ್ಮ ಒಂದು ವೋಟು ಐನೂರು ವರ್ಷಗಳಿಂದ ಕಾಯ್ತಾ ಇದ್ದಂಥ ರಾಮ ಮಂದಿರ ನಿರ್ಮಾಣದಲ್ಲಿ ನಿಮ್ಮ ಒಂದು ವೋಟ್ನ ಪಾತ್ರ ಇತ್ತು. ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ್ವಿ ಅಂದರೆ ನಿಮ್ಮ ಒಂದು ವೋಟ್ ಪಾತ್ರ ಇತ್ತು. So your vote does make a difference. ನನ್ನ ರಿಕ್ವೆಸ್ಟ್ ನಿಮಗೆ, ದಯವಿಟ್ಟು ಮನೇಲಿ ಕೂತ್ಕೊಳ್ಬೇಡಿ. ನಮ್ಮ ಒಂದೇ ಒಂದು ವೋಟಿಂದ ಏನು ವ್ಯತ್ಯಾಸ ಆಗುತ್ತೆ ಅಂತ ಅಂದ್ಕೊಳ್ಬೇಡಿ. ನೀವಾಗಲೇ ವೋಟ್ ಹಾಕಿದ್ದೀರಾ ಅಂತಂದರೆ ನಿಮ್ಮ ಬಂಧು ಬಳಗ ಸ್ನೇಹಿತರಿಗೆ ಫೋನ್ ಮಾಡಿ ಅವ್ರನ್ನೂ ಕೂಡ ಕರೆಸಿ ವೋಟ್ ಹಾಕಿಸಿ. We have just four more hours to go. Bengaluru ಹೋದ ಸತಿ ಬೆಂಗಳೂರು ಸೌತು ಬರೀ ಐವತ್ಮೂರು ಪರ್ಸೆಂಟ್ ಮಾತ್ರ ಪೋಲಿಂಗ್ ಆಗಿತ್ತು. ಈ ಸತಿ ನಾವು ಅರುವತ್ತು ಪರ್ಸೆಂಟ್ ಆದರೂ ಪೋಲಿಂಗ್ ಮಾಡಲೇಬೇಕು. ಮ್ಯಾಕ್ಸಿಮಮ್ ಎಫರ್ಟ್ ಹಾಕೋಣ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. Thank you so much. Go out and vote.